ಜನವರಿ 22ರ ram mandir pran pratishtha ಸಮಾರಂಭಕ್ಕೂ ಮುನ್ನ ಧಾರ್ಮಿಕ ಉತ್ಸಾಹವು ಇಡೀ ರಾಷ್ಟ್ರವನ್ನು ಆವರಿಸಿದೆ. ಅಯೋಧ್ಯೆಯು ಮಂಗಳಕರ ದಿನಕ್ಕಾಗಿ ಸುಂದರವಾಗಿ ಅಲಂಕೃತಗೊಂಡಿರುವಾಗ ಮಾಲಿನ್ಯದಿಂದ ಭವ್ಯವಾದ ದೇವಾಲಯವನ್ನು ರಕ್ಷಿಸುವ ಉದ್ದೇಶದಿಂದ ಅಯೋಧ್ಯೆಯಲ್ಲಿ ಪರಿಸರ ಸ್ನೇಹಿ ಗಾಲ್ಫ್ ಕಾರ್ ಸೇವೆಯನ್ನು ಜನವರಿ 2ರಂದು ಪ್ರಾರಂಭಿಸಲಾಯಿತು. ಭಕ್ತರು ರಾಮ್ ಲಲಾನನ್ನು ಭೇಟಿ ಮಾಡಲು ಮತ್ತು ಕಡಿಮೆ ದರದಲ್ಲಿ ನಗರವನ್ನು ವೀಕ್ಷಿಸಲು ಇದರಿಂದ ಸಾಧ್ಯವಾಗಲಿದೆ. ಪ್ರಯಾಣಿಕರು ಹಾಗೂ ಗಾಲ್ಫ್ ಕಾರ್ ಚಾಲಕರು ಈ ಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಯೋಧ್ಯೆಯನ್ನು ಶೂನ್ಯ ಇಂಗಾಲ ಹೊರಸೂಸುವಿಕೆಯ ಈ ವಾಹನ ಸಾರಿಗೆ ಸೌಲಭ್ಯದೊಂದಿಗೆ ಸಜ್ಜುಗೊಳಿಸುವ ದೃಷ್ಟಿಯಿಂದ ಉತ್ತರ ಪ್ರದೇಶ ಸರ್ಕಾರವು ಈ ಸೇವೆಯನ್ನು ಪ್ರಾರಂಭಿಸಿದೆ. ಈ ಪ್ರಕ್ರಿಯೆಯ ಭಾಗವಾಗಿ ಮೇಕ್ ಇನ್ ಇಂಡಿಯಾ ಉಪಕ್ರಮದ ಅಡಿಯಲ್ಲಿ ಭಾರತದಲ್ಲೇ ತಯಾರಿಸಲಾದ ಇವಿ ಕಾರುಗಳಿಗೆ ಆದ್ಯತೆ ನೀಡಲಾಗುತ್ತಿದೆ. ಶೂನ್ಯ ಇಂಗಾಲ ಹೊರಸೂಸುವಿಕೆಗೆ ಆದ್ಯತೆ ನೀಡಿ 200 ಇ ವಾಹನಗಳನ್ನು ನಿಯೋಜಿಸುವ ಯೋಜನೆಯನ್ನು ಕಾರ್ಯಗತಗೊಳಿಸುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಲಾಗಿದೆ.